ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇರೋದು ಗೌತಮಿ ನ್ಯೂಸ್ ಕರ್ನಾಟಕ. ಜಮಖಂಡಿಯಲ್ಲಿ ಮನೆ ಕಳ್ಳತನ ಮಾಡಿದ್ದು ಖದೀಮರು ಪೊಲೀಸರಿಗೆ ಲಾಕ್ ಆಗಿದ್ದಾರೆ. ಜಮಖಂಡಿಯಲ್ಲಿ ನಿನ್ನೆಯಷ್ಟೇ ಮನೆ ಕಳ್ಳತನ ಮಾಡಿದ್ದ ಖದೀಮರು ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಎಡೆಮುರಿ ಕಟ್ಟಿದ ಪೊಲೀಸರು. ಸುಮಿತ್ ದನ್ಯಾಳ್ ಎಂಬ ಆರೋಪಿಯನ್ನ ಬಂಧಿಸಿದ ಖಾಕಿ. ಜಮಖಂಡಿ ಶಹರ್ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ಅನಿಲ್ ಕುಂಬಾರ್, ಬಿಎಂ ಕುಂಬಾರ್, ಪಿಎಸ್ಐ ಮೈಬೂಬ್ ಕೇರೂರ್, ಶಂಕರ್ ಅಸಂಗಿ ತಂಡದಿಂದ ಕಾರ್ಯಾಚರಣೆ. ಕಳ್ಳತನವಾಗಿದ್ದ ಮನೆಯಲ್ಲಿ ಹಣವನ್ನ ವಶಪಡೆದ ಶಹರ ಠಾಣೆ ಪೊಲೀಸರು. ಜಮಖಂಡಿಯ ಚೌಡಯ್ಯ ನಗರದಲ್ಲಿ ಕಳ್ಳತನ ನಡೆದಿದ್ದ ಘಟನೆ. ಜಮಖಂಡಿ ಶಹರ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಕಳ್ಳತನವಾಗಿದ್ದ ಮನೆ. ಆರೋಪಿಯನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ ಪೊಲೀಸರು. ಗೌತಮಿ ನ್ಯೂಸ್ ಕರ್ನಾಟಕ, ಜಮಖಂಡಿ. ವರದಿ ಹನುಮಂತ್ ಕಾಂಬ್ಳೆ, ಸಂಪಾದಕರು ಭರತೇಶ್ ಪಾನಕ್ನವರ್.